JDS ಪಕ್ಷ ಸಂಘಟನೆಯನ್ನು ನಿಖಿಲ್ ಅವರು ಮಾಡ್ತಾ ಇದ್ದಾರೆ. ಈ ಪಕ್ಷ ಕಟ್ತಕ್ಕಂಥದ್ದು ಮೊದಲಿನಿಂದಲೂ ಕೂಡ HD ದೇವೇಗೌಡರು ಗೊತ್ತು, ಸಿದ್ದರಾಮಯ್ಯನವರು ಗೊತ್ತು, GT Devegowda ಕೆಳ ಹಂತದಿಂದ ಯಾವ ರೀತಿ ಪಕ್ಷ ಕಟ್ಟಿದಾನೆ ಅಂತಕ್ಕಂಥದ್ದು.
ಇಲ್ವಾ ಅಂತ.
ಯಾವತ್ತೂ ಕೂಡ GT ದೇವೇಗೌಡನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲೇ. ಅಲ್ಲಪ್ಪ, ಈಗ ಭಾರತೀಯ ಜನತಾ ಪಕ್ಷ ಅವ್ರ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ, JDS ಪಕ್ಷ ಸಂಘಟನೆಯನ್ನು ನಿಖಿಲ್ ಅವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಸಂಘಟನೆಯನ್ನು ಅವರು ನಾಯಕರು ವಿಜೇಂದ್ರ ಅವರು ಅವ್ರ ನೇತೃತ್ವ ನಡೀತಾ ಇದೆ. JDS ಪಕ್ಷದ ಸಂಘಟನೆ ನಿಖಿಲ್ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ.
ಅಲ್ಲ, ಒಂದಾಗಿ ಹೋಗುವಂಥದ್ದು ಯಾವಾಗ ಅಂತ ಜೆಲ್ಲಾಗಿ
ಚುನಾವಣೆ ಬಂದಾಗ ಕೂತ್ಕೊಳ್ತಾರೆ, ತೀರ್ಮಾನ ಮಾಡ್ತಾರೆ, ಒಂದಾಗ್ತಾರೆ.
ಮಿಕ್ಕಿದ ಸಮಯದಲ್ಲಿ
ಮಿಕ್ಕಿ ಸಮಯ ಅವ್ರ ಪಕ್ಷ ಅವ್ರು ಕಟ್ಟಬೇಕು, ಇವ್ರ ಪಕ್ಷ ಇವ್ರು ಕಟ್ಟಬೇಕಲ್ಲ.
ಅಲ್ಲ, ನೀವು ಸ್ವಲ್ಪ ಯಾಕಂದ್ರೆ
ಆ ಪಕ್ಷ ನಂಬಿರ್ತಕ್ಕಂಥವ್ರು, ಜನತಾದಳ ನಂಬಿರ್ತಕ್ಕಂಥದ್ದೇ ಬೇರೆ ಜನ ಇದ್ದಾರೆ, ಭಾರತೀಯ ಜನತಾ ಪಕ್ಷದ್ದೇ ಬೇರೆ ಜನರಿದ್ದಾರೆ. ಅವ್ರ ಪಕ್ಷವನ್ನು ಸಂಘಟನೆ ಮಾಡ್ತಾರೆ. ಒಟ್ಟಾದಾಗ ಪಾರ್ಲಿಮೆಂಟಲ್ಲಿ ಒಟ್ಟಿಗೆ ಜೊತೆಲಿ ಮಾಡಿ ಗೆಲ್ಲಿಸ್ಲಿಲ್ವೇ, ಆ ರೀತಿ ಮಾಡ್ತಾರೆ.
ಚುನಾವಣಾ ಮೈತ್ರಿ ಅದೇ ಒಂದಾಗುವಂಥದ್ದು ಯಾವ್ದು ಇಲ್ವಾ ಅಂತ, ಒಂದಾಗಿ ಮಾಡುವಂಥದ್ದು, ಒಂದಾಗಿ ಹೋಗುವಂಥದ್ದು ಚುನಾವಣೆ ತರವಾಗಿ
ಒಂದಾಗೆ ಮಾಡಿದಾರಲ್ಲ ಇದುವರೆಗೂ, ಲೋಕಸಭಾ ಚುನಾವಣೆಯನ್ನು ಒಂದಾಗೆ ಮಾಡಿದ್ದಾರೆ.
ಚುನಾವಣೆ ಬಿಟ್ಟು ಬೇರೆ ಸಂಘಟನೆಗಳು.
ಯಾವತ್ತೂ ಯಾವುದೇ ಪಕ್ಷಗಳು ಕೂಡ ಒಂದಾಗಿ ಮಾಡಲ್ಲ, ಅವರವ್ರ ಪಕ್ಷದ ಅವರವ್ರ ಕಾರ್ಯಕರ್ತರನ್ನ ಅವರೇ ಸಂಘಟನೆ ಮಾಡ್ತಕ್ಕಂಥದ್ದು.
ಅಲ್ಲ, ನೀವು ಸೈಡ್ ಲೈನ್ ಆದ್ರೆ ಸೈಡ್ ಲೈನ್ ಸೈಲೆಂಟ್ ಆಗ್ತಿದ್ರ ಪಾರ್ಟಿ ಯಾವ್ದು ಚಟುವಟಿಕೆ ಭಾಗಿಯಾಗ್ತಲ್ಲ.
ನಾನು ಯಾವತ್ತೂ ಭಾಳ ಜನ ಮಾತಾಡ್ತಾರೆ, ಈ ಪಕ್ಷ ಕಟ್ತಕ್ಕಂಥದ್ದು ಮೊದಲಿನಿಂದಲೂ ಕೂಡ HD ದೇವೇಗೌಡರು ಗೊತ್ತು, ಸಿದ್ದರಾಮಯ್ಯನವರು ಗೊತ್ತು, GT Devegowda ಕೆಳ ಹಂತದಿಂದ ಯಾವ ರೀತಿ ಪಕ್ಷ ಕಟ್ಟಿದಾನೆ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿದ್ನಲ್ಲ ಈಗಾಗಲೇ, ಚಾಮುಂಡೇಶ್ವರಿ ಕ್ಷೇತ್ರದ ಸಮಸ್ಯೆಗಳ ಅಗಾಧವಾದಂಥ ಸಮಸ್ಯೆಗಳು ನಾನು ಬೇರೆ ಕಡೆ ಎಲ್ಲೂ ಹೋಗದೇ ಇದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಜನರು ದಿನನಿತ್ಯ ನೀರಿಲ್ಲ, ಲೈಟ್ ಇಲ್ಲ, UGD ಇಲ್ಲ, ಪಾರ್ಕ್ ಇಲ್ಲ, ಈ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರಿಂದ ತಟಸ್ಥವಾಗಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆ.
ಅಲ್ಲ, GT ಅವ್ರನ್ನ ಬಳಸ್ಕೋತಾ ಇಲ್ವಾ ಅಂತೇಳಿ JDS ಮುಖಂಡರುಗಳು GT ಅವ್ರನ್ನ ಸಂಘಟನೆಗೆ ಬಳಸ್ಕೋತಾ ಇಲ್ವಾ ಅಂತ, ವ್ಯರ್ಥ ಮಾಡ್ತಾ ಇದಾರ ಅಂತ, ಅಣೆಕಟ್ಟು ಸರಿ ಕಟ್ತಾ ಇಲ್ವಾ ಅಂತ.
ಯಾವತ್ತೂ ಕೂಡ GT ದೇವೇಗೌಡನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲೇ. ತಪ್ಪಾದಾಗ ಸರಿಪಡಿಸ್ತಕ್ಕಂಥದ್ದು, ಶಿಕ್ಷೆ ಕೊಡ್ತಕ್ಕಂಥದ್ದು ಎಲ್ಲವೂ ಕೂಡ ನ್ಯಾಯಾಂಗ, ಎಲ್ಲರ ಮೇಲಿರ್ತಕ್ಕಂಥದ್ದು. ನ್ಯಾಯಾಂಗವನ್ನು ಒಂದು ದೇವರ ತೀರ್ಪು ಅಂತಕ್ಕಂಥ ಭಾವನೆ ಜನರಲ್ಲಿ ಇವತ್ತು ಕೂಡ ಉಳಿದಿದೆ. ನ್ಯಾಯಾಂಗ ಜನತಾ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ. ಅದರ ಜೊತೆಯಲ್ಲೇ ಅವರು ಮೇಲ್ ಪ್ರಾಧಿಕಾರಕ್ಕೆ ಹೋಗಲಿಕ್ಕೂ ಕೂಡ, ಮೇಲಿನ ನ್ಯಾಯಾಲಯಕ್ಕೆ ಅಪೀಲ್ ಮಾಡಲಿಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಆದ್ದರಿಂದ ನ್ಯಾಯಾಧೀಶರ ತೀರ್ಪನ್ನು ಪರಾಮರ್ಶೆ ಮಾಡ್ತಕ್ಕಂಥ ಶಕ್ತಿ ನಮಗಿಲ್ಲ. ಅದೆಲ್ಲವೂ ಕೂಡ ನ್ಯಾಯಾಲಯವೇ ತೀರ್ಪನ್ನು ಕೊಡಬೇಕು. ಕೆಳ ನ್ಯಾಯಾಲಯ ಮೇಲೆ ನ್ಯಾಯಾಲಯಕ್ಕೆ ಅಪೀಲ್ ಹೋಗ್ತಕ್ಕಂಥದ್ದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾದು ನೋಡೋಣ.
ಅಲ್ಲ, ಪಾರ್ಟಿಗೆ ಇದು ಇರ್ಸು ಸಾಗ್ಲಿಲ್ವಾ ಅಂತ ಈ ಒಂದು ಪ್ರಕರಣದಿಂದ ಪಕ್ಷಕ್ಕೆ?
ಅದು ಇವತ್ತಿನ ಸಬ್ಜೆಕ್ಟಲ್ಲ. ನಾನೇ ಕೋರ್ ಕಮಿಟಿ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಅವತ್ತೇ ಪ್ರತಿಕ್ರಿಯೆ ನಾನೇ ವ್ಯಕ್ತಪಡಿಸಿದ್ದೀನಿ. ನಾಯಕರಾಗಿದ್ದ ಕುಮಾರಸ್ವಾಮಿಯವರು ಕೂಡ ಹೇಳಿದ್ದಾರೆ, ಪಕ್ಷಕ್ಕೆ ಧಕ್ಕೆ ಆಗಲಿಕ್ಕೆ ಇದು ಹೊಸ ವಿಚಾರ ಅಲ್ಲ, ಇದು ಹಳೆಯ ವಿಚಾರ. ನ್ಯಾಯಾಲಯದ ತೀರ್ಪು ಬಂದಿದೆ ಅಷ್ಟೆ.
ಸರ್, ಈಗ ಮೈತ್ರಿ ಧರ್ಮ ದೋಸ್ತಿಗಳ ಇದು ಹೇಗೆ ನಡೀತಾ ಇದೆ ಅಂತ ಮೈಸೂರು ಜಿಲ್ಲೆಯಲ್ಲಿ?